ನಾವೀಗ ಇಲ್ಲಿ ರಾಯಬಾಗ್ ತಾಲೂಕಿನ ನಸ್ಲಾಪುರ ಎಂಬ ಗ್ರಾಮದಲ್ಲಿ ಇಲ್ಲಿ ಒಬ್ಬ ಕಬ್ಬು ಬೆಳೆಯ ಉತ್ತಮ ಸಾಧಕರಿದ್ದಾರೆ. ಅವರು ಬೆಳೆ ವಿಸಿಟ್ ಮಾಡಕ್ಕೆ ಬಂದಿದ್ವಿ. ನೋಡಿ ನೋಡೋಣ ಬನ್ನಿ, ಅವರು ಅವ್ರ ಬಾಯಿಂದ ಕೇಳೋಣ, ಅವ್ರು ಯಾವ ರೀತಿ ನಿರ್ವಹಣೆ ಮಾಡ್ಯಾರು ಅಂತ ಅವರು ಅವ್ರ ಬಾಯಲ್ಲಿ ಕೇಳ್ಕಿಸಿಂದ ಅದು ಯಾವ ಅವ್ರು ಎಷ್ಟು ಟಾರ್ಗೆಟ್ ಇಟ್ಟಾರು, ಏನು ಮಾಡ್ಯಾರ ತಂದಿಸಿಂದ ಅವ್ರ ಬಾಯಲ್ಲಿ ಕೇಳೋಣ.
ಇದು ಮೂರುವರೆ ಫೂಟ್ ಸಾಲ ಎದಿ.
ಇದ ನೋಡ್ರಿ ಅವ್ರ ಪ್ಲಾಟ್ ರೀ, ಈ ಟೈಪ್. ಇನ್ನೊಂದು ಬರ್ರಿ, ಅವ್ರ ಬಾಯಲ್ಲಿ ಏನು ಕೇಳೋಣ ರೀ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು ರೀ? ನಮ್ಮ
ಸಂತೋಷ್ ಆದಪ್ಪ ಮಗಳು, ಹ್ಞೂ, ನಸ್ಲಾಪುರ್, ರಾಯಬಾಗ್ ತಾಲೂಕು, ಜಿಲ್ಲಾ Belgaum.
ಹಾಂ ಸರ್, ಮೊಬೈಲ್ ನಂಬರ್ ರೀ?
Mobile number nine double four nine double four three one seven one.
ಇದು ಪ್ಲಾಂಟೇಶನ್ ಯಾವ ಥರ ಯಾವಾಗ ಮಾಡಿದಿರಿ ನೀವು?
ಇದು ಆಗಸ್ಟ್ ತಿಂಗಳ ಮಾಡಿದ್ರೆ. ಇದಕ್ಕಿಂತ ಮೊದಲು ಕೋಟಿ ಬೀಳ್ತಿದ ಮೊದಲು.
ಏನು ಮಾಡಿದ್ರಿ?
ಕೋಟಿ.
ಕೋಟಿ ಅಂದ್ರೆ ಸಣ್ಣ ಕೋಟಿ.
ಸಣ್ಣ ಸಣ್ಣ ಕೋಟಿ.
ಹ್ಞೂ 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 ಹ್ಞೂ
ಹಾಂ ಹಾಂ.
ಮೊದಲು ಎರಡು ತಿಂಗಳು ಕಾಯಿ ತಕ ಮಾಡುವ ಲೋಟ್ರು ಹೊಡೆದು ಸಣ್ಣ ಸಾಲು ಬಿಟ್ಟ, ಲೋಟ್ರು ಹೊಡೆದ ಹಿಂಗೆ ಸಾಲು ಬಿಟ್ಟು ಮೂರುವರೆ ಫುಟ್ರೆ.
ಹ್ಞೂ.
ಆಮೇಲೆ ಹಾಂ, ಮೂರುವರೆ.
ಇದು ಮೂರುವರೆ ಫುಟ್ ಸಾಲ ಏನ್ರಿ ಇದು? ಹಾಂ ಹಾಂ. ಇದು ಹೈ ನೀರು ಡ್ರಿಪ್ ಐತ್ರಿ ಅದು?
ಆಮೇಲೆ ಏ ಇಲ್ಲ, ನೀರು ಹಾಸೋದೈತೆ. ಎರಡು ಸಾಲಿನ ಸಾಕದೆ.
ಹಾಸೋದೈತೇನು ರೀ? ಹಾಂ ಹಾಂ ಹಾಂ
ಇದು ಹಾ, ಮಡಿ ಕಡಿದವ ಕಬ್ಬು ಹರಿಯೋದಕ್ಕ.
ಮಡಿ ಕಟ್ಟಿದಿರಿ? ಹಾಂ
ಹಾಂ ಹಾಂ ಹಾಂ
ಮೊದಲು ಇಲ್ಲ, ಪೈಲ ಬೋದಿ ಹಾಕಿದವಕ್ಕ ಐತ ಮಡಿ ಕಡಿದವ.
ಹಾಂ ಹಾಂ.
ಹಾಂ, ಮೂರುವರೆ ಫುಟ್ ಸಾಲು ಸಾಲಿನ ಅಂತರ ಜಾಸ್ತಿ ಮಾಡ್ಬೋದಾಗಿತ್ತು ರೀ.
ಹಾಂ ಹ್ಞೂ ಹಾಂ,
ಆದ್ರೆ ಕಬ್ಬು ಚಲೋ ಬಂದೈತ್ರಲ್ಲ.
ಕಬ್ಬು ಚಲೋ ಐತಿ ನೋಡ್ರಿ.
ಹಾಂ, ಗೊಬ್ಬರ ಯಾವ ಥರ ಕೊಡ್ತೀರಿ?
ಬೈಂತೆ ಕಬ್ಬು.
ರಾಸಾಯನಿಕ ಹಾಕಿ ಕೊಡ್ತೀರೋ ಏನು?
ಆಗಸ್ಟ್ ಹನ್ನೊಂದನೇ ತಾರೀಕು ನೋಡ್ರಿ. ಅಯ್ಯೋ, ಹಾಂ, ಎರಡು ಸಾವಿರ ಇಪ್ಪತ್ನಾಲ್ಕು.
ತಳದಾಗ ಏನು ತಿಪ್ಪಿ ಅದೇನು ಹಾಕ್ಯಾರೇನು ರೀ?
ತಿಪ್ಪೇದು ಏನು ಹಾಕಿಲ್ಲ.
ಹಾಂ, ಬರೀ ಸಣ್ಣ ಬಿನ್ ಮೇಲೆ ಐತ್ರಿ ಅದು.
ಹಾಂ, ಸನಬ ಮತ್ತು ಧಾ ಬಡ್ಯಾಗ ಧಾರ್ ಪೈಸ್ ಲಾಗುಡಿ ಹಾಕಿದಾವೆ.
ಹಾಂ, ರಾಸಾಯನಿಕ ಅಂದ್ರೆ ಅಂದ್ರೆ ಮುಂದೆ ರೌಂದಿ ಅದು ಏನು ಸುಡ್ತಿರೋ ಏನು ಹಂಗೆ ಇಟ್ಟಿರ್ತೀರಿ?
ಹ್ಞೂ, ರಾಸಾಯನಿಕ ಏನು ಸುಡ್ತವೆ ರೌಂದಿ.
ರೌಂದಿ ಸುಟ್ಟಿರ್ತೀರಿ.
ಹ್ಞೂ, ಇದು ತಿಪ್ಪಿ ಗೊಬ್ಬರ ಏನು ಹಾಕಿಲ್ಲ, ಏನಿಲ್ಲ.
ಹಾಂ ಹಾಂ ಹಾಂ
ಇದು ಒಟ್ಟು ಕೋಟಿ ಇದನ್ನ ಇದ್ರ ಮ್ಯಾಗ ಬೈಂತೆ ರಾಸಾಯನಿಕ ಗೊಬ್ಬರ
ಹಾಂ ಹಾಂ
ಹ್ಞೂ.
ಇದಿಷ್ಟು ಮಾಡಿ ಬಿಟ್ಟಿದ್ದಾವೆ.
ಬೋದಿಗೆ ಹಾಕೋತ್ನ್ಯಾಗ ಅದು ಎಷ್ಟು ಕೊಡ್ತೀರಿ ಗೊಬ್ಬರ?
ಗೋಧಿ ಹಾಕುತ್ನ್ಯಾಗ ಒಂದು ಒಂದು ಎರಡು ಚೀಲ, ಒಂದು ಚೀಲ ಧಾ ಸೈಸ, ಒಂದು ವಿಸಿ ಜೀರೋ ತೇರ, ಒಂದು ಪೊಟ್ಯಾಕ್ಷಿ, ಒಂದು ಡಿ ಐ ಪಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಬೋಧಿ ಹಾಕೊಳ್ಳೋಕೆ ಕೊಟ್ಟಿದ್ದಾವೆ.
ತಳದಾಗ ಒಮ್ಮೆ ಹಾಕ್ತೀರಿ, ಬೋದಿ ಹಾಕೋದಾಗ ಒಮ್ಮೆ ನಡು ಒಂದು ಹಾಕ್ತೀರಿ ನೀನು ಇಲ್ರಿ?
ಬೋದು ನಡುವೊಮ್ಮೆ ಹಾಕಿದಾವೆ.
ನಡ್ಬಾರ್ಕ ನಡ್ಬಾರ್ಕ ಏನು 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 ಎತ್ತುಗಳೇ ದಗದ ಮಾಡಿ ಹಾಕ್ತಿರೋ ಏನು ಹಂಗೆ?
ಹಾಂ, ನಡು ಏ ಇಲ್ಲ, ಕೈಲೇ ಗೊಜ್ಜಿದಾವೆ ಹಿಂಗೆ ನಡ್ವರ್ಕ್ ಎಷ್ಟು ಬಂದದಕ್ಕೆ.
ಹ್ಞೂ
ಅವಾಗ ಒಮ್ಮೆ ಇದನ್ನ ವಿ ಸಿ ಜೀರೋ ತೇರ ಮತ್ತು ಇರಾ ಕುಡಿಸಿ ಸಲ್ಪೇಟ ಇವು ಎಷ್ಟು ಕೂಡಿಸಿ ಅಂತ ಮಾಡಿದಾವೆ ಅವಾಗ.
ಹ್ಞೂ ಹ್ಞೂ
ಆಯ್ತಾ, ಬೋರ್ಗೆ ಏನು ಹಾಕಿದಲ್ಲ ಅದ್ರ ಬಾಕ ಲಾಗುಡಿ ಹಾಕಿಲ್ಲ.
ಹ್ಞೂ ಇದು ನಿಮ್ಮದು ಇದಪ್ಪ ಈ ಟೈಪ್ ನೀವು ಇದು ಫಸ್ಟ್ ಟೈಮ್ ಇದು ಮೂರುವರೆನೂ ಏನು ಕಾಯಂ ಮೂರುವರೆನೇ ಇರ್ತೈತೆ ರೀ ನಿಮ್ಗೆ?
ಖಾಯಂ ಮೂರುವರೆನೇ ಇರ್ತೈತಿ.
ಐತ್ರ ಎಷ್ಟು ನೀವು ಹದಿನಾಲ್ಕು ತಿಂಗಳು ಬೆಳೆ ಹೋಗ್ತೈತಿ ಅಂದಂಗೆ ಆತ್ರಿ ಅದು.
ಹೌದು, ಹದಿನಾಲ್ಕು ತಿಂಗಳು.
ಅಂದಾಜು ನಿಮ್ಗೆ ಎಷ್ಟು ಇಳುವರಿ ಕೊಡಕೋತ ಮತ್ತೆ ಇದೇ ಟೈಪ್ ಮಾಡಿದಕ್ಕೆ ರೀ?
ಈಗ ಈಗ ನಾವು ಟಾರ್ಗೆಟ್ ಹಿಡ್ದಾಗ ಅರ್ಧ ಎಕರೆದಾಗ ಐವತ್ತು ಟನ್ ಹಿಡ್ದವು.
ಅರ್ಧ ಎಕರೆದಾಗ ಅಂದ್ರೆ ನೂರು ಟನ್ನಿನ ಎವರೇಜ್ ಅದ ರೀ ಅದು.
ಹ್ಞೂ, ಟನ್ ಮೊದಲ ಇದಕ್ಕಿಂತ ಮೊದಲು ನಾವು ಮಾಡಿದ್ದು ದೋಣ್ಸಿ ಪಾಸಟ ಅವಾಗ ಇದು ಒಂದ ಕಟ್ಟಿದಾಗ ಇಷ್ಟ ಹದಿನಾಲ್ಕು ಟನ್ ಕಬ್ಬು ಆಗಿತ್ತು.
ಹಾಂ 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 ರೀ. ಹ್ಞೂ ಎಷ್ಟು ರೀ?
ಇಷ್ಟೇ ಇದು ಒಂದ ಕೈಟ್ಯಾಗ ಹದಿನಾಲ್ಕು ಟನ್ ಕಬ್ಬು ಆಗಿರ್ತದೆ ಅಷ್ಟೇ.
ಎಷ್ಟು ಎಕರೆ ನೆಲ ರೀ ಅದು?
ಇದು ನೆಲ ಇದು ಒಂದ ಹನ್ನೆರಡು ಗುಂಟೆ ಐತಿ ನೋಡಿ.
ಹನ್ನೆರಡು ಗುಂಟೆದಾಗ ಹದಿನಾಲ್ಕು ಟನ್ ದೋನ್ಸೆ ಪಾಸಟ್ ರೀ.
ಹದಿನಾಲ್ಕು ಟನ್ ಕಬ್ಬು. ಹ್ಮ್ ಹ್ಮ್
ಆಯ್ತು ರೀ. ಈಗ ಏಯ್ಟಿ ಸಿಕ್ಸ್ ಇದು ಏಟ್ ಇದ ಸರಿ ಮಾಡಿರ?
ಹಾ, ಇದ ಸಲ ಮಾಡಿದೆವು. ಮೊದಲ ಅದ ಕಬ್ಬು ಸುಟ್ಟಬೇಕಾದ ಹದಿನಾಲ್ಕು ಟನ್ ಐತಿ ಕಬ್ಬು ಸುಡ್ತವೆ.
ಹಾಂ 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 ರೀ.
ಈಚೆ ಕಡೆ ಇದ ಇದ ಪ್ಲಾಟ್ ಇದ್ರೊಳಗ ಇದು ಕಬ್ಬ ಅಲ್ಲಿ ಉರಿ ಹತ್ತನ ಸುಡಾನ ಅವಾಗ ದೋಣ್ಸೆ ಪಾತಟಿತ್ಲ ಹದಿನಾಲ್ಕು ಟನ್ ಆಗಿತ್ತು.
ಹಾಂ ಹಾಂ ರೀ. ಹಾಂ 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 ಹದಿನಾಲ್ಕು ಟನ್ ಆಗೈತೆ ರೀ. ಹಾಂ ಹಾಂ
ಹ್ಮ್ ಕಬ್ಬ ಎತ್ತನ ಮೂರ್ ಮೂರ್ ತುಂಡಕ ಆಗಿತ್ತು ಅದು.
ಹಾಂ ಹಾಂ.
ಹೌದು.
ಈಗ ಒಟ್ಟು ನೂರು ಟನ್ ಟಾರ್ಗೆಟ್ ರೀ ನಿಮ್ಮದು.
ಹಾ, ಅರ್ಧ ಎಕರೆಗೆ ಒಂದು ಪನ್ನಾಸ್ ಹಿಡ್ದಾವ ನಾವು ಅಷ್ಟೇ. ಅರ್ಧ ಎಕರೆ ಐತಿ ಅದು ಪ್ಲಾಟ್.
ಈ ಪ್ಲಾಟ್ ಎಷ್ಟು ಐತ್ರಿ ಇದು ರೀ?
ಇದೆಲ್ಲ ಅಲ್ತಕ ಅರ್ಧ ಎಕರೆ ಐತಿ.
ಅದು ಹತ್ತಿ ಐತೇನು ರೀ ಅದು?
ಹಾ, ಆಚೆಕಿನ ಈಚೆಗೆ ಒಂದು ಹದಿನೈದು ಹದಿನಾರು ಸಾಲ ಅದಾವ.
ಹಾಂ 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 ಬರೋಬ್ಬರಿ.
ಹ್ಮ್ ಈಗ ಏನೈತಿ ಇಲ್ಲಿಂದ ಹಿಡಿದು ಈ ಪ- ಪಟ್ಟಿ ಎಷ್ಟು ಆಡಾಗೈತಿ ಇಷ್ಟು ಆಡಾಗಲೈತಿ ಅದು.
ಹ್ಞೂ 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 ಎಂತ ಇದು ನಿಮ್ಗೆ ಮೂರುವರೆ ಫೂಟ್ ಅಂದ್ರೆ ಇದು ದಗದ ಮಾಡಕ್ಕೆ ಪವರ್ ಟಿಲ್ಲರ್ ಏನು ಸಿಗ್ತೈತಿ ರೀ, ಏನು ಎತ್ತುಗಳನ್ನ ಮಾಡ್ತೀರಿ ಅದನ್ನು ರೀ?
ಆಡಾಗಲ್ ಕಮ್ಮಿ ಅದು ಉದ್ದಕ್ಕೆ ಹೆಚ್ಚೈತಿ. ಇದು ಎತ್ತುಗಳೇನ ಮಾಡ್ತಾವ. ಪವರ್ ಟೈಲರ್ ಬಿ ಐತಿ ಐತಿ ಅದು ಮಾಡಕ್.
ಹಾಂ, ಅಂದ್ರೆ ಅದು ಸಣ್ಣ ಸಣ್ಣದು ಐತ್ರಿ.
ಹಾ, ಅದು ಸಣ್ಣದ ತೀನ್ ಫುಟ್ ತಕ ಹರ್ಗಾಕ್ ನಡಿ.
ಹ್ಞೂ.
ನಾವ್ ಎತ್ತುಗಳೇನ ಬೂದಿ ಬಿಡ ಎರಡು ಕಿಪ್ಪೆ ಹಾಕಿದವ.
ಈ ಸಾಲಿನ ಅಂತರ ಸಣ್ಣ ಕಡಿಮೆ ಮಾಡೋಣ, ಈ ಒಳಗೆ ಮರಿ ಅದು ಸಾಯ್ತಿರ್ಬೇಕಲ್ಲ ರೀ.
ಹಾ, ಸಹಿತ ಒಂದ್ ಜರ ಅಂದ್ರ ತೆಗಿತಾವ ನಾವು ಒಂದ್ ಜರ ದನಗಳಿಗೆ ಬೈಕತ್ತಂದ್ರ.
ನೀವು ಅಂದ್ರೆ ನೀವು ಮೂರುವರೆ ಫೂಟ್ ಅಂದ್ರೆ ನೆಲ ತೊಡೆ ಐತೆ ಅನ್ನೋ ಸಂಬಂಧ ಹತ್ತಿಟ್ಟಿರ್ತೀರೋ ಏನ?
ಹಾ, ಗಾಡಿ ಐತಿ ಅನ್ನೋ ಸಂಬಂಧ ನಾವು ಇತ ಮಾಡಿದ್ವ.
ಹಾಂ ಹಾಂ ಹ್ಞೂ
ಮತ್ ಕಸ ಆಗ್ಬಾರತ್ ಹೇಳಿ ಕಡ್ಡು ಬಿಟ್ಟಂದ್ರ ಜರ ಕಸ ಜಾಸ್ತಿ ಆಗ್ತದೆ.
ಹಾಂ. ಮತ್ತು ಇನ್ನೊಂದು ಜಾಸ್ತಿ ಜಮೀನು ಇತ್ತದ ನೀವು ನಾಲ್ಕರ, ನೀವು ಜಾಸ್ತಿ ನಾಲ್ಕು ಮ್ಯಾಲೆ ಹೋಗ್ತಿದ್ರಿ.
ಹ್ಮ್ ಕಡ್ಡು ಬಿಡ್ತಿದ್ವು. ಹಾ ಹಾ, ನಾಲ್ಕು ಬಿಡ್ತಿದ್ವು ಮ್ಯಾಗ. ಐ ನಮ್ಮ ಥೋಡೆ ಭೂಮಿ ಭೂಮಿ ಅದಾವ ನಾನ ಅಷ್ಟ ಮೂರುವರೆ ಫೂಟ್ ಅಷ್ಟ ಇದನ್ ಬಿಡ್ತಾವೆ ಹಿಂಗ.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ನಿಮ್ಗೆ ಈಗ ಹೋದ ಸರಿ ನೀವು ಟೂ ಸಿಕ್ಸ್ ಫೈವ್ಗೆ ಇದಕ್ಕೆ ನೋಡಕ್ಕೆ ಏನು ಅನ್ಸತ್ರಿ ಅದು? ಕಬ್ಬು ಅಂದ್ರೆ ಅದು ಬೆಳಿ ಅನ್ಸತ್ರಿ, ಇದು ಚಲೋ ಅನ್ಸ
ಇದು ಹಾದ ಹೊತ್ತು ಗೊತ್ತಾಗೋದು ನೋಡು ವಜನ್ ಬಾ ಆಡ್ಬೇಕಾರೆ.
ಹಾಂ ನೋಡ್ಲಾಕರಿ ಹಂಗೆ ಏನು ಅನ್ಸತೈತ್ರಿ ಅದು?
ಇದು ಚಲೋ ಅನಿಸ್ತಾ ಇದೆ ನಮ್ಗೆ.
ಹಾಂ ಹ್ಞೂ.
ಇದು ಮೊದಲು ಹಿಂಗೆ.
ಈಗ ಎಷ್ಟು ಗಂಟೆ ಆಯ್ತೈತಿ ಈಗ?
ಇದೆಲ್ಲ ಅಂದ್ರ ಮೂವತ್ತಾರು ಮ್ಯಾಗ ಐತ್ರಿ.
ಮೂವತ್ತಾರು ಗಂಟೆ.
ಹ್ಮ್, ಮ್ಯಾಗ ಐತಿ.
ಮೂವತ್ತಾರು ಇರ್ಬೇಕು.
ಹ್ಮ್ ಒಳಗೆ ಎಲ್ಲ ಎಲ್ಲ ಕಬ್ಬು ಐತೆ.
ಆಗಸ್ಟ್ ಮೂವತ್ತಾರು ಮೂವತ್ತಾರು ಮೂ ಹ್ಞೂ ಅಷ್ಟೇ ಅಷ್ಟೇ ಇರ್ತೈತಿ.
ಮೂವತ್ತಾರು ಮ್ಯಾಗ ಐತಿ ಅದು.
ಹಾಂ, ಮೂವತ್ತಾರು ಆಗಿರುತ್ತೆ.
ಕಬ್ಬು ಎಲ್ಲ ಚಕ್ ಐತೆ ಒಳಗೆ.
ಅದು ಟಾರ್ಗೆಟ್ ಐತೆ ಬಿಡ್ರಿ.
ಹಾ, ಮತ್ತೊಮ್ಮೆ ಹಿಂದಿನ ಜೀವನದಾಗ ಒಂದ್ ಡೋಸ್ ಒಯ್ಬೇಕಂದ್ರ ಅದಕ್ಕೆ ಒಗ್ಯಾಕ ಸಿಗ್ಲಿಲ್ಲ.
ಹ್ಞೂ ರೀ.
ಕಬ್ಬೆಲ್ಲ ಬೀಳ್ತಿದ್ವು.
ಈಗ ಒಳಗೆ ಹೋಗಕ್ಕೆ ಬರಂಗಿಲ್ಲ.
ಹ್ಞೂ.
ಒಳಗ್ ಹೋಗಕ ಬರಂಗಿಲ್ಲ.
ಈಗ ಮತ್ತೆ ಅಲ್ಲಿ ನೀವು ಈಗ ಗೊಬ್ಬರ ಎಲ್ಲ ಬಂದ ಮಾಡಿಬಿಟ್ಟಾರ ಈಗ ಇನ್ನು ಏನು ಮಾಡಕ್ಕೆ ಬರಂಗಿಲ್ಲ ತಗೋರಿ ಏನು.
ಎಲ್ಲ ಬಂದ. ಇಲ್ಲ, ಕಬ್ಬ್ ಈಗ ಬೋದ್ ಏನ್ ಹಾಕಿದವ್ರಲ್ಲ ಅದ್ರ ಬಾ ಕಷ್ಟ ಬೋದ್ ಹಾಕೊಳಕ ಅಷ್ಟ ಹಾಕಿದ ಬೋದಿ ಇದನ್ ಗೊಬ್ಬರ.
ಹ್ಞೂ. ನೀರ್ನ್ಯಾಗ ಬಿಡ್ಲಾಕ ನಡೀತದಲ್ಲ, ಕಲಿಸಿರಿ.
ಕಲಿಸಿ ನಾವು ನೀರ್ನ್ಯಾಗ ಬಿಟ್ಟಿಲ್ಲ.
ಮಳೆ ಬೇರೆ ಐತೈತ್ರಿ ಹಿಂಗಾಗಿ.
ಹಾ, ಮಳಿ ಬೇರೆ ಹಚ್ಚಿ ನಾವು ಒಟ್ಟ ನೀರ್ನ್ಯಾಗ.
ಹ್ಞೂ, ಒಣ ನೆಲ ಒಣಗಿರೋ ನೀರ್ನ್ಯಾಗ ಕಲಿಸಿ ಬಿಡಾಕೈತಿ.
ಹಾ, ನೀರ್ನ್ಯಾಗ ಬಿಡಕ್ ಹತ್ತೈತಿ.
ಹಾಂ, ಮತ್ತು ನೆಲನ ಆರ್ಲಿಕ್ಕೆ ಮತ್ತು ಅದು ಅದು ಮತ್ತು ಡಬಲ್ ಆಗೋದ್ರ ನೀರು.
ಒಂದು ಡಬಲ್ ಆಗೋದು.
ಹ್ಞೂ.
ಕಬ್ಬು ಬಿತ್ತರೆ ಹಿಂಗೆ ಮ್ಯಾಲಿಂದ ಹೋಗ್ಯದ ನಡೆಯಂಗಿಲ್ಲ ರೀ.
ಹ್ಮ್ ಒಳಗ್ ಹೋಗಕ್ ಬರ್ಲ.
ಹಾಂ, ಇಲ್ರಿ.
ಡ್ರಿಪ್ ಅದು ಅಷ್ಟೇ ಸಾಧ್ಯ ಇದೆ.
ಹ್ಮ್ ಈಗ ಮೊನ್ನೆ ಈಗ ಮೊನ್ನೆ ಬೆತ್ ನೋಡ್ರಿ ಅದು ಕಬ್ಬು.
ಇಲ್ಲಿ ನೀರ್ನ್ಯಾಗ ನಾವು ನಮ್ಮ ನೀರ್ನ್ಯಾಗ ಕಲಿಸಿ ಬಿಡ್ಬೋದು ರೀ, ಆದ್ರೆ ಮಳೆ ಹಿತ್ತಿಲ್ಲ ನೀರ್ನ್ಯಾಗ ಬಿಡ್ಲಾಕ ಉಪಯೋಗ ಬರಲ್ಲ ರೀ.
ಇದು ಮೂವತ್ತೆರಡು ದಿನಕ್ಕೆ ಐತು ಅದು ಮೊನ್ನೆ ಬೆತ್ ನೋಡ್ರಿ ನೀರ್ ನಿಂತ ಕಬ್ಬು.
ಹ್ಞೂ. ಹಾಂ ಹಾಂ.
ಅದು ನಮ್ಮದು. ಅದು ಮೊನ್ನೆ ನೀರ್ ನಿಂತ ಹಿಂಗ ಸಾಲದಾಗ ನೀರ್ ಅದಾವ್ರಿ ಇತ್ತಾಗ ಒಳಗ್.
ಅದು ಚಲೋ ಐತಿ ಎಲ್ಲ ಎರಡು ಎರಡು ಸೇಮ್ ಅದಾವ ತಗೋರಿ ಹಿಂಗೆ.
ಹಾ ಹಾ
ಅದೇನು ಕುಳೆ ಏನ್ರಿ ಅದು?
ಇಲ್ಲ ಇಲ್ಲ,
ಇದು
ಇಲ್ಲ, ಎರಡು ಸೇಮ್ ರೀ,
ಇಲ್ಲ
ಸೇಮ ರೀ.
ಲವಣಿ ಅದ ಎರಡು.
ಹಾಂ ಹಾಂ
ಹಾ, ಅಂದ್ರೆ ಅದು ಸೆಪ್ಟೆಂಬರ್ ಲಾಸ್ಟ್ ವಾರದಾಗ ಮಾಡಿದವು,
ಹ್ಞೂ.
ಹ್ಞೂ ಹ್ಞೂ
ಇದು ಆಗಸ್ಟ್ದಾಗ ಮಾಡಿದವು. ಇದು ಒಂದ್ ತಿಂಗಳು ಒಂದ್ ತಿಂಗಳ
ಇದಕ್ಕಾಗ ಒಂದು ಎಂಟು ಹತ್ತು ದಿವ್ಸ ಬರ್ತದೆ.
ಒಂದು ಒಂದು ತಿಂಗ್ಳು.
ಮ್ಯಾಗ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅದ ಇದಕ್ಕೆ ಅಂಜಾಳ ಹಿಂಗಟ್ ಮಾಡಿ ಕೋಟಿ ಬೀಳ್ತೀವಿ ಅದಕ್ಕೆ. ಇದು ಮಾಡ್ಕೊಂಡು ಐತೆ ಅದು ಮಾಡಿದವು
ಹ್ಞೂ ಹ್ಞೂ.
ಹ್ಞೂ ಹ್ಞೂ
ಹಿಂಗೆ ಒಂದೊಂದು ಒಂದೊಂದು.
ಕಬ್ಬು ಚಲೋ ಬಂದೈತ್ರಿ, ಇದು ಆಗ್ಬೋದು ನೂರು ಟನ
ಹಾ ಹಾ
ಐತಿ, ಆಗ್ತದೆ ತಡಿ,
ಎವರೇಜ್ ಆಗ್ತದೆ.
ಅದ.
ಆಗ್ತದೆ. ನೀವು ನೋಡೋಕ್ಕೂ ಹೈ
ಯಾಕಂದ್ರೆ ಕಬ್ಬು ವಜನ್ ಬರ್ತೈತ್ರಿ ಇದು.
ಹಾ, ವಜನ್ ಐತೆ.
ಹೈಟ್ ಐತ್ರಿ.
ಈ ಏಯ್ಟಿ ಸಿಕ್ಸ್ ಕಬ್ಬು
ಹ್ಮ್
ಕಬ್ಬು
ವಜನ್ ಬರ್ತೈತಿ.
ಹ್ಞೂ
ವಜನ್ ಐತಿ.
ವಜನ್ ಬರ್ತದೆ.
ಹ್ಞೂ
ಹಾಂ.
ಪಾಸಟ್ಗೆ ಬಿ ಇದು ವಜನ ಇದೆ ಹತ್ತತ್ತೆ.
ಹ್ಮ್ ಮತ್ತೇನೈತ್ರಿ, ಅದು ಹೊರಗಿನ ತಂದು ಮಾಡ್ತಾರ ಬೀಜ ಕಬ್ಬ ಬೇಕು ಬಲ್ಲ.
ಬೆಳಿ ಹೊರಗಿಂದ
ಹ್ಞೂ
ಹಾ,
ತರಬೇಕ್ರಿ ಆ್ಯಕ್ಚುಲಿ.
ಹ್ಞೂ
ಈಗ ಇದ್ರ ತೆಗೆದ ಅಲ್ಲೇ ಕಡ್ದು ಮಾಡ್ತಾನ ಒಂದ್ ವರ್ಷ ನಡೀತೈತ್ರಿ.
ಹ್ಞೂ
ಮರ್ದ ಎರಡನೇ ವರ್ಷ ಅಂದ್ರೆ ಕಬ್ಬ ಸಣ್ಣ ಆಗಿ ಕುಂತೈತಿ ಈಗ.
ಹ್ಞೂ ನೀವು ಬೀಜ ಬೇರೆ ಕಡೆ ತೊಗೊಂಡು ಬಂದಿರಿ?
ಹಾ, ಬ್ಯಾರೆ ಕಡೆ ತಂದು ಮಾಡಿದವು.
ಇವು ಈ ಫೌಂಡೇಶನ್ ಅಂತ ಆ ಟೈಪ್ ಅಂತ ತಂದಿರೋ ನೀವು ನಾರ್ಮಲ್ ಇಲ್ಲಿ ನಾರ್ಮಲ ಇದು ಈ ಏರಿಯಾ ಬಿಟ್ಟು ಬೇರೆ ಏರಿಯಾದಾಗಿನ ತೊಗೊಂಡು?
ನಾರ್ಮಲ್ ತೆಗ್ದವ್ರು. ಹಾ, ಬೇರೆ ಏರಿಯಾದ ತೆಗ್ದವ್ರು.
ಹಾಂ ಹಾಂ, ಬರೋಬ್ಬರಿ.
ಅದ ಹೊಸ ಬೇರೆ ಏರಿಯಾ ತಂದು ಮಾಡ್ತಂದ್ರ ಕಬ್ಬ ಭಾಳ ಫರಕ್ ಆದಿತ್ತು.
ಹೌದು ಹೌದು ರೀ.
ಈಗ ಇದ ಕಬ್ಬ ಹೋದ ಈಗ ಈಗ ಮಾಡಿದವ್ರ ಇನ್ ಈ ವರ್ಷ ಮಾಡಿದವ್ರ ಮುಂದಿನ ವರ್ಷ ಮಾಡ್ಬೇಕಾದ್ರೆ ಮತ್ತೆ ಬೇರೆ ತಂದು ಮಾಡಕ್ ಬೇಕ್ರಿ.
ಹ್ಞೂ ಹ್ಞೂ ಹೌದು, ಒಂದು ಹಂಗೆ ನೋಡಿ ಅಂದ್ರೆ ಪ್ರತಿ ಐವತ್ತು ಕಿಲೋಮೀಟ್ರ್ ಆಚೆ ಕಡೆ ತೊಗೊಂಡು ಬಂದ್ರೆ
ಅದ ರೀ.
ಹಾ, ಒಂದ್ ಹತ್ತು ಕಿಲೋಮೀಟರ್ ಆದ್ರೆ ಬಿ ನಡೀತಾ, ಐದ ಹತ್ತು ಕಿಲೋಮೀಟರ್ ಆದ್ರೆ.
ಕರೆಕ್ಟ್ ಆಗ್ತಿರ್ತೈತಿ, ನಡಿತೈತೆ ರೀ. ಅಂದ್ರೆ ಹಂಗೆ ಐವತ್ತು ಕಿಲೋಮೀಟ್ರ್ ಐತ್ರಿ ಅದು.
ಹ್ಮ್
ಈಗ ಮತ್ತೆ ಅದ್ರಾಗ ಮತ್ತೆ ಮಾಡ್ಕೊ ಕಡಿಮೆ ಮಾಡ್ಕೋತ ಕಡಿಮೆ ಮಾಡ್ಕೋತ ಈ ಹೊಲನ ಒಂದು ಎರಡು ಕಿಲೋಮೀಟ್ರ್ ಬಿಟ್ಟು ತೊಗೊಂಡು ಬರ್ತಾರೆ ಅಷ್ಟೇ
ಆ, ಈ ವರ್ಷ ನಾ ಏನ್ ಮಾಡ್ಯಾನು
ಹಾಂ, ಈ ಹೊಲ್ದಾಗ ಆ ಬೇರೆ ಹೊಲ್ದಾಗ ತಂದು ಮಾಡಿದ್ರೆ ಬ್ಯಾರೆ.
ತ ನಡಿತೈತೆ ಈಗ ಹಿಂಗೆಲ್ಲ ಐತಿದೆ.
ಬ್ಯಾರೆ ಈ ವರ್ಷ ಏನ್ ಮಾಡ್ಯಾನ, ಹತ್ತು ಕಿಲೋಮೀಟರ್ ಜಾಸ್ತಿ ಇದೊಂದು ದೂರಿಂದ ತಗೊಂಡ್ ಮಾಡ್ಯಾನ ದೋನ್ಶೆ ಪಾತ್ರ.
ಹ್ಞೂ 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 ಈಗ ಹೊಸದೈತೇನು ರೀ ಅದಕ್ಕೆ?
ಅದು ಈಗ ದೀಡ್ ತಿಂಗಳಾಯ್ತು ಮಾಡಿ. ಹಾ, ಹೊಸಾದ್ ಮಾಡಿದಾವ ಈಗ ಮಾಡಿದಾವ. ಅದು ಸೌಂದರ್ಯ ಅಂತ ತಂದಾವ, ಸೌಂದರ್ಯ ಬೀಜ.
ಹ್ಞೂ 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 ಬರೋಬ್ಬರಿ.
ಟೂ ಸಿಕ್ಸ್ ಫೈವ್ ಐತ್ರಿ ನಿಮ್ಮ ಕಡೆ.
ಹಾ, ಐತಿ ಈ ವರ್ಷ ಮಾಡಿದಾವ.
ಹ್ಞೂ
ಹ್ಞೂ. ಅದು ಚಲೋ ಐತ್ರಿ ಅದು.
ಈಗ ಲವಣಿ ಬೆಂಕಿ ಇಷ್ಟು ಐತಿ, ದೇಡ್ ತಿಂಗಳಾಯ್ತು
ಹ್ಞೂ ಹ್ಞೂ ಹ್ಞೂ
ಹಾಂ.
ಅದು.
ಇದು ಲಾವಣಿ ರೀ.
ಹಾ, ಇದು ಲಾವಣಿ. ನಾವು ನುಡಿಯೋ ಯಾವ ಕೈಯಂಗಿಲ್ಲ ಕಳಿದೆ.
ಹ್ಞೂ.
ಹಾ, ದೈನ್ಯ ಸಂಬಂಧ.
ಹ್ಞೂ
ತೆಗಿತೀರಿ?
ಹಾ, ತೆಗಿತಾವ, ತೆಗದ್ ಮಾತ್ರ.
ಒಂದ ಒಂದ ಕೋಳಿ ತೆಗಿತಾ ಲಾವಣಿ ಆಟ ತಗೋತೀರಿ.
ಹಾ ಹಾ, ಲವಣಿ ಅಷ್ಟೇ ತೆಗಿತಾವ.
ಇದು ಕಬ್ಬು ಕೆಟ್ಟ ಹೋದ್ಮೇಲೆ ಇದನ್ನ ಮತ್ತೆ
ಏನ ಕಪ್ಲೆ ಎಲ್ಲ ಹತ್ತಾವ, ಗೋಧಿ ಕಪ್ಲೆ.
ಒಟ್ಟು ಒಟ್ಟು ಪ್ರತಿ ಸಲ ಒಟ್ಟು ಒಂದೇ ತೆಗೆದ.
ಹಾ, ಒಂದ ತೆಗಿತಾವ.
ಹ್ಞೂ ಹ್ಞೂ
ಯಾಕಂದ್ರೆ ಡೈನೋಳ್ ಹಾಯ್ತು ಅಂದ್ರೆ ಜಾಸ್ತಿ ನಾವು ಸುಮ್ಮ ಖರ್ಚು ಮಾಡಿ ಬಿಡ್ತೀವಲ್ಲ, ಗುದ್ದಾಡಿ ಅದು ವೇಸ್ಟ್ ಆಗೋದ.
ಹಾಂ, ಕರೆಕ್ಟ್.
ನಮ್ಗೆ ಗುದ್ದಾಡಿ ಯಾನ್ ಪೀಕ್ ಬರೋದಿಲ್ಲ ಬಿಡೋದಿಲ್ಲ.
ಈಗ ಗೋಣಿಳ ಅದನ್ನ ಮೇಂಟೈನ್ ಮಾಡ್ಬೇಕಂದ್ರೆ ಹತ್ತು
ಮತ್ತ್ ಭೂಮಿ ಬಿ ಕೈತೈತಿ.
ಹ್ಞೂ ಹ್ಞೂ
ಹ್ಮ್
ಹತ್ತು ಸಾವಿರ ಗಂಟ್ಲೆ ಖರ್ಚು ಬರೈತಿ.
ಹ್ಞೂ
ಹಾ, ಈ ಭೂಮಿ ಬಿ ಕೈತೈತಿ.
ಹ್ಞೂ ಮತ್ತು ಇಳುವರಿನೂ ಕಡಿಮೆ ಆಗ್ತೈತಿ ಅದು ಕುಳಿಯನ
ಹಾ, ಕೈ ಹ್ಮ್
ಹ್ಞೂ.
ಇದು ಕಬ್ಬ ಚಲೋ ಬರಕ್ಕೆ ಕಾರಣ
ಅದಕ್ಕೆ.
ಹಾ
ಅದಾರೆ.
ಹಾಂ
ಕೊಡಿ ತೆಗೆದ ಅಲ್ಲಿಗೆ ಕಪ್ಲಿ ಹಾಕ್ತಾರೋ,
ಹಾ,
ಹ್ಞೂ
ಗಳಿ ಹೊಡೆದು ಬಿಟ್ರಂದ್ರೆ.
ಕಪ್ಲೆ ಹಾಕಿದ್ವು ಅಂದ್ರೆ ಅದೊಂದು ಮೂರ್ ತಿಂಗಳ ಕಪ್ಲೆ ಒಂದ್ ತಕೊಂಡ್ರ ಮತ್ ಪಲ್ಟಿ ಹೊಡೆದ್ ಬಿಟ್ಟು ಅಂದ್ರೆ ಗಳೆಗಾಡ ಮತ್ತ ಮತ್ ಕೋಟಿ ಹಾಕಿದ್ವು ಅಂದ್ರ ಮತ್ ಕೈಯಾಗ ನಮ್ ಭೂಮಿ ಕೈಯಾಗ ಉಳಿತೈತಿ ಅದು.
ಹ್ಞೂ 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 ಹ್ಞೂ
ಭೂಮಿ ಕಾಕೊಂಡ್ ಹೋಗೋದ್ರಿ.
ಈ ಟೈಪ್. ಹಾ, ಈಗ ಮತ್ ಬರೀ ಕಬ್ಬ ತೆಗದ್ ಮತ್ ಕೊಯ್ತಂದ್ರ ನೆಲದಾಗ ತಾಕತ್ ಏನು ಉಳಿಯಂಗಿಲ್ಲ.
ಸಾಕತ್ರ.
ಮತ್ತ ಡೈನ್ ಹುಳ ಅಂತ ಕಾಡ್ತಾವ.
ಹ್ಞೂ
ಮತ್ತೆ ಈಗ ನೀವು ಮತ್ತೆ ಕಪ್ಲಿ ತೆಗಿಯೋದ, ಮತ್ತೆ ಕೊಲ್ತಿ ಹೊಡೆದ್ಬಿಡೋದ, ಮತ್ತೆ ಕಬ್ಬಣ್ಣ ಮಾಡೋದ.
ಹ್ಮ್ ಪಲ್ಟಿ ಹೊಡೆದ್ ಬಿಡೋದು ಮತ್ತ ಹಾ, ಈ ಕಬ್ಬ ಇಲ್ಲ ಮತ್ತ ಕೋಟಿ ಬಿತ್ತದ, ಸಣಬ ಆಗ್ಲಿ ಕೋಟಿ ಆಗ್ಲಿ.
ಹಾಂ, ಒಂದೇ.
ಇವ ಇವ ನಲ್ವತ್ತೈದು ದಿವಸದಿಂದ ಅದೊಂದು ಬೆಳೆ ಒಂದ್ ತೆಗೋದ, ಅದು ಲೋಟ್ರ್ ಹೊಡೆದ ಎಲ್ಲಾರ ಮುಚ್ಚಿ ಬಿಡೋದ, ಇಲ್ಲ ಯಾವ್ದ್ರ ಮಾಡೋದ ಹೆಂಗ.
ಹ್ಞೂ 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 ಹ್ಞೂ
ಈ ವರ್ಷದ ಹಂಗ ಮಾಡಿದ ಕೋಟಿ. ಹಾ, ತಿಪ್ಪೆ ಗೊಬ್ಬರ ಹಾಕಿನ್ರ, ತಿಪ್ಪೆ ಗೊಬ್ಬರ ಹಾಕಿ ಮತ್ತ ಸಣಬ ಹಾಕಿನು, ಸಣಬ ಹೊಡೆದ ಮಾಡಿ ಲೋಟ್ರ್ ಹೊಡೆದ
ಹ್ಞೂ.
ಹ್ಞೂ ಹ್ಞೂ ಆಯ್ತು, ಚಲೋ ಅಂತೂ ಭಾರಿ ಚಲೋ ಅಂತ ಬಂದೈತೆ ರೀ.
ಮತ್ತ ಇಪ್ಪ ಲವಣಿ ಮಾಡಿದ. ಹಾ ಹಾ
ಆಯ್ತು ರೀ, ಆಯ್ತು ರೀ ಸರ. ಉತ್ತಮ ಇಲ್ಲಿವರೆಗೆ ನಮ್ಗೆ ಉತ್ತಮವಾಗಿ ಮಾಹಿತಿ ತಿಳಿಸ್ಕೊಟ್ಟಿರ್ಕ ತಮ್ಗೆ ಧನ್ಯವಾದ ಸರ್.
ಹಾ ಹಾ, ನಮಸ್ಕಾರ.